Hi friends, welcome back to my channel. ನೀವು ನೋಡ್ತಾ ಇದ್ದೀರಾ ಭವಾನಿ ಕಿಚನ್ಸಿಂದ, ನಾನು ಭವಾನಿ. ಇವತ್ತಿನ ರೆಸಿಪಿಯಲ್ಲಿ ಶುಂಠಿ ಕಷಾಯನ ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ಈ ಮಳೆಗಾಲಕ್ಕಂತೂ ಒಳ್ಳೆ ಮನೆಮದ್ದು ಅಂತಲೇ ಹೇಳ್ಬೋದು. ಮೊದಲಿಗೆ ಒಂದು ಸ್ವಲ್ಪ ಬೆಲ್ಲ ತೊಗೊಂಡಿದ್ದೀನಿ, ಸ್ವಲ್ಪ ಪುದೀನ, ಒಂದು ಸ್ವಲ್ಪ ಮೆಣಸು, ಲವಂಗ, ಏಲಕ್ಕಿ ಎರಡು, ಸ್ವಲ್ಪ ಶುಂಠಿ ತೊಗೊಂಡಿದ್ದೀನಿ. ಇಷ್ಟನ್ನು ಪುಡಿ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಒಂದು ಕಡಾಯಿಗೆ, ಅಂದರೆ ಸ್ವಲ್ಪ ಚಿಕ್ಕ ಬಟ್ಲಿಗೆ ಒಂದು ಗ್ಲಾಸಷ್ಟು ನೀರು, ನಾವು ಇಟ್ಟಿರುವಂತಹ ಶುಂಠಿ, ಬೆಲ್ಲ, ಪುದೀನ, ಏಲಕ್ಕಿ, ಮೆಣಸು, ಲವಂಗನ ಹಾಕೋತಾ ಇದ್ದೀನಿ. ಇಷ್ಟು ಸಾಕು, ಯಾಕಂದರೆ ಖಾರ ಖಾರವಾಗಿ ನಾವು ಈ ಕಷಾಯನ ಕುಡಿದ್ರೆ ಯಾವುದೇ ರೀತಿ ಕೆಮ್ಮಾಗಲಿ, ನೆಗಡಿ, ತಲೆನೋವು, ಜ್ವರ ಏನೇ ಇದ್ದರೂ ಕುಡ್ದಿದ್ದ ಕೂಡಲೇ ಕಡಿಮೆ ಆಗಿಬಿಡುತ್ತೆ. ಅಷ್ಟು ಒಳ್ಳೆಯ ರೆಸಿಪಿ ಅಂತಲೇ ಹೇಳ್ಬೋದು. ಈ ಒಂದು ರೆಸಿಪಿನ ಮಾಡಿದ್ರೆ ಮಕ್ಕಳಿಗೆ ಕೂಡಲೇ ಕೆಮ್ಮು, ನೆಗಡಿ ಕಡಿಮೆ ಆಗುತ್ತೆ ಅಂತಲೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ಕುದಿಯೋವಾಗ ತುಂಬಾ ಸ್ಮೆಲ್ಲು ಘಮ ಘಮ ಅಂತ ಬರುತ್ತೆ. ಯಾಕಂದರೆ ನಾವು ಹಾಕಿರೋ ಏಲಕ್ಕಿ ಘಮ ಮತ್ತು ಪುದೀನ, ಶುಂಠಿ ಇದೆಲ್ಲ ಮಿಕ್ಸ್ ಆದಾಗ ಮನೆಯಲ್ಲೂ ಸಹ ಸ್ಮೆಲ್ಲು ತುಂಬಾ ಚೆನ್ನಾಗಿ ಬರುತ್ತೆ. ಈ ಒಂದು ಕಷಾಯನ ನಾವು ಕುಡ್ದಿದ್ದ ಕೂಡಲೇ ಆ ಒಂದು ಘಾಟಿರುತ್ತಲ್ಲ, ಖಾರದ್ದು ಘಾಟು, ಅದು ಕುಡ್ದಿದ ತಕ್ಷಣ ಕೆಮ್ಮಾಗಲಿ, ನೆಗಡಿ ಆಗಲಿ, ತಲೆನೋವಾಗಲಿ ಕಡಿಮೆ ಆಗಿಬಿಡುತ್ತೆ ಅಂತಲೇ ಹೇಳ್ತೀನಿ. ಈ ಒಂದು ಚಳಿಗಾಲದಲ್ಲಿ ಮಳೆ ಬರೋ ಟೈಮಲ್ಲಿ ಸಂಜೆ ಟೈಮ್ ಆಗಲಿ ಬೆಳಗ್ಗೆ ಎದ್ದಿದ ಕೂಡಲೇ ಇದನ್ನು ಕುಡೀರಿ. ನಾನು ಇದನ್ನು ಕುಡಿದು ರಿಸಲ್ಟ್ನ ನೋಡಿದ್ದೀನಿ, ನಿಮಗೂ ಒಂದ್ಸರಿ ತೋರಿಸೋಣ ಅಂತ ನಿಮ್ಮ ಮುಂದೆ ಶೇರ್ ಮಾಡ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ವಿಡಿಯೋಗೆ ಲೈಕ್ ಮಾಡಿ ಫ್ರೆಂಡ್ಸ್. Thank you.